ಹೌದು, ಆ ಸಿನಿಮಾದಲ್ಲಿ ಪಾತ್ರ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಸಿನಿಮಾ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಮೂವೀಸು. ಒಂದು ಸಸ್ಪೆನ್ಸ್ ಫಿಲಮು. ಎಷ್ಟೋ ವರ್ಷದಿಂದ ಕಾಯ್ತಾ ಇರೋ ಜನ ಈ ಥರ ಮೂವೀಸ್ ನೋಡೋಕ್ಕೆ. ನಿಜವಾಗ್ಲೂ Hacche ಫಿಲಮ್ ನೋಡಬೇಕು, ಸೂಪರ್ ಆಗಿದೆ. ಅಂದರೆ ಸಸ್ಪೆನ್ಸ್, ಮುಂದೆ ಏನಾಗುತ್ತೋ ಮುಂದೆ ಏನಾಗುತ್ತೋ, ಈ ಥರ ಇರ್ಬೋದು, ಆ ಥರ ಇರ್ಬೋದು. ನಿಜವಾಗ್ಲೂ ಸೂಪರ್ ಆಗಿದೆ. ಅದು ಒಂದು ದುಃಖದಾಗಲಿ, ಒಂದು ಖುಷಿನೇ ಆಗಲಿ, ಒಂದು ಕಾಮಿಡಿ ಆಗಲಿ, ಆಹಾ ರೀ ಸೂಪರ್ ಆಗಿದೆ. ನಾನಂತೂ ನಕ್ಕಿ ನಕ್ಕಿ ಹೊಟ್ಟೆ ಎಲ್ಲ ಹುಣ್ಣಾಗೋಯ್ತು. ಲಾಸ್ಟಿಗೆ ಕಣ್ಣಲ್ಲೂ ನೀರಾಗಿದೆ, ಅಷ್ಟೇ ದುಃಖನೂ ಇದೆ. ತುಂಬ ಸೂಪರ್ ಆಗಿದೆ, ಬಂದು ನೋಡಿ. Hacche 2ನು ಬರುತ್ತಂತೆ. ಇದೇ ಹೆಂಗಿರ್ಬೋದು, ಅದು ಹೆಂಗಿರ್ಬೋದು ಯೋಚನೆ ಮಾಡ್ತಾ ಇದೀನಿ. ಎಲ್ಲರೂ ಫ್ಯಾಮಿಲಿ ಬಂದು ನೋಡಿ. ಎಷ್ಟು ಜನ ಕಾಯ್ತಾರೆ ಈ ಥರ ಫಿಲಮ್ ನೋಡೋಕ್ಕೆ. ಈ ಫಿಲಮ್ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Super super hit film. Thank you.
ಮಾಡಿರಲಿಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಸೆಕೆಂಡ್ ಪಾರ್ಟಲ್ಲಿ ಮೈಥಾಲಜಿ ಥರ ತೊಗೊಂಡೋಗ್ತಾರೆ ಅಂತ ಅಂದ್ಬಿಟ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ದೇನೆ ನೋಡಿದೀವಿ. ಫಸ್ಟ್ ಪಾರ್ಟ್ ಅಂತೂ ತುಂಬ ಚೆನ್ನಾಗಿದೆ. ಹೀರೋ ಆಗಲಿ, ಹೀರೋಯಿನ್ ಆಗಲಿ, ಒಳ್ಳೆ ಆ್ಯಕ್ಷನ್ ಆಗಲಿ, ಒಂದು ಸೆಂಟಿಮೆಂಟ್ ಆಗಲಿ, ಬಟ್ ಕ್ಲೈಮ್ಯಾಕ್ಸಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ಎಲ್ಲರೂ ನಮಗೆ ಕಣ್ಣಲ್ಲಿ ನೀರು ಬರೋ ಥರ ಆಗೋಯ್ತು. ಆ್ಯಂಡ್ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಸೆಕೆಂಡ್ ಪಾರ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ತುಂಬ ಕ್ಯೂರಿಯಾಸಿಟಿ ಇದೆ Hacche ಮೂವಿದು second part. And best of luck ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದು ಎಂಟರ್ಟೈನ್ಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು, ಅವ್ರನ್ನ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಈ ಪೊಲೀಸ್ ಸ್ಟೇಷನ್ ಬಗ್ಗೆ ಹೆಂಗೆ ಕಾನೂನು ಅನ್ನೋದೆಲ್ಲ ಗೊತ್ತಾಯ್ತು. ಪಿಕ್ಚರ್ ಚಲೋ. ಅಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗೆ ಅದು ಈ ಥರ ಮಾಡೋದಲ್ಲ, ಕರೆಕ್ಟ್ ಮಾಡ್ತಾರೆ, ಅದು ಇಷ್ಟ ಆಯ್ತು.
ಅಲ್ಟಿ ಅದ್ರಲ್ಲಿ ಬೇರೆ ನಮ್ಮ ರೇಷ್ಮಕ್ಕ ಅವರು ಮತ್ತೆಲ್ಲ ಮಾಡಿರೋ ಪ್ರೋಗ್ರಾಮಲ್ಲಿ ತುಂಬ ಸೂಪರ್ ಆಗಿದೆ ಸರ್ ಮೂವಿ. ಇನ್ನೊಂದ್ಸಲಿ ನೋಡಬೇಕು ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡೋಣ ಸರ್, ಅದ್ರಲ್ಲಿ ಏನಿಲ್ಲ. ಇನ್ನೊಂದು ನೆಕ್ಸ್ಟ್ ಶೋಗೆ ಬಂದೇ ಬರ್ತೀನಿ ಸರ್ ಖಂಡಿತ. ನಮ್ಮ ರೇಷ್ಮಕ್ಕ ಅವ್ರಿಗೆ ಇವತ್ತು ಒಂದು ಸೆಲ್ಯೂಟು ಸರ್ ನಂದು ನನ್ನ ಕಡೆಯಿಂದ. Okay sir, thank you sir.
ಹಾಂ, ಮೂವಿ ಚೆನ್ನಾಗಿತ್ತು. ಕೊಡಿ, ಕ್ವಶನ್ಸ್ ಕೇಳಿ ಹೇಳ್ತೀನಿ. ಇಲ್ಲ, ಚೆನ್ನಾಗಿತ್ತು. ನ್ಯೂ ಕಮ್ಮರ್ ಅನಿಸ್ಲಿಲ್ಲ, ಬಟ್ ಒಳ್ಳೆ ಆ್ಯಕ್ಟಿಂಗು, ಫೈಟ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ಕು ಚೆನ್ನಾಗಿದೆ. ಅದು ಮೂವಿ ನೋಡ್ಬೋದು, ಏನಂತ ಏನು ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ. ಮೋಸ್ಟ್ಲಿ ಪಾರ್ಟ್ 2ನು ಇದೆ, mostly coming soon. Message ಅಂತೇನಿಲ್ಲ, ನೋಡ್ಬೋದು, ಎಂಟರ್ಟೈನ್ಮೆಂಟ್ ಇದೆ. Thank you.
Movie ಚೆನ್ನಾಗಿತ್ತು. ಲಾಸ್ಟ್ ಮಾತ್ರ ಮಸ್ತಾಗಿತ್ತು. ಇನ್ನು ಹೇಗಿದೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿದೆ ಅಂತ, ಅಷ್ಟು ಚೆನ್ನಾಗಿತ್ತು. ಲಾಸ್ಟ್ ಸೀನ್ ಇಷ್ಟ ಆಯಿತು ಅವ್ರು, ಚೆನ್ನಾಗಿತ್ತು ಮೂವಿ.
ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಸಿನಿಮಾ ಹೆಂಗಿದೆ? ಸೂಪರ್ ಆಗಿದೆ ನೋಡಿ ದಯವಿಟ್ಟು. ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಹೇಳಮ್ಮ, ನೀವು ಕೊಡು, ನೀವು ಕೊಡು.
Super.
ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲರೂ ಹೊಸಬ್ರು ಅಂದ್ರೆ ನನಗೆ ಅಷ್ಟು ಪರಿಚಯ ಇರಲಿಲ್ಲ, ಹೊಸಬ್ರನ್ನ ನೋಡಿದ್ದು ಚೆನ್ನಾಗಿದೆ.
ಜೋರಾಗಿ.
ಚೆನ್ನಾಗಿದೆ ಸರ್ ಸಿನಿಮಾ. ಈ ಡೈರೆಕ್ಟರ್ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ, ಫಸ್ಟ್ ಮಲಯಾಳಂ ಅಲ್ಲಿ ರಿಲೀಸ್ ಮಾಡ್ಬಿಟ್ಟು ಆಮೇಲೆ ಕನ್ನಡದಲ್ಲಿ ರಿಲೀಸ್ ಮಾಡಿದ್ರೆ ಸೆಕೆಂಡ್ ಶೋನು ಹೌಸ್ಫುಲ್ ಆಗಿರೋದು, ನಾಳೆನೂ ಹೌಸ್ಫುಲ್ ಆಗಿರೋದು, ಇನ್ನೊಂದು ವಾರ ಹೌಸ್ಫುಲ್ ಆಗಿರೋದು. ಅದೇನಕ್ಕೆ ನಮ್ಮ ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಗೊತ್ತಿಲ್ಲ. ಒಳ್ಳೆ ಸಿನಿಮಾ, ಬ್ಯೂಟಿಫುಲ್ ಆಗಿದೆ. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು.
ಸಿನಿಮಾದಲ್ಲಿ ಏನ್ ಮೆಸೇಜ್ ಇದೆ?
ನಿಮ್ಗೆ ಏನ್ ಬೇಕೋ, ಕಮರ್ಷಿಯಲ್ ಏನೇನ್ ಬೇಕೋ ಎಲ್ಲ ಇದೆ ವಿಷಯ. ಅಂದ್ರೆ ನೀವು ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ತುಂಬಾ ಚೆನ್ನಾಗಿದೆ ಸಿನಿಮಾ.
ಕೂತ್ ನೋಡೋ ಅಂತ ಸಿನಿಮಾ.
ಚೆನ್ನಾಗಿದೆ ಸಿನಿಮಾ.